ಇಡೀ ರಾಷ್ಟ್ರದಲ್ಲಿ GST ತೆರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ನಂಬರ್ 1, 18% GST. Gujarat ಬಹಳ ಅಭಿವೃದ್ಧಿಯಾಗಿದೆ ಅಂತ ಹೇಳ್ತಾರಲ್ಲ, ಅಲ್ಲಿ 7ರಿಂದ 8%. ಮಹಾರಾಷ್ಟ್ರ 14%. ಭಾರತದ ಸರಾಸರಿ 14%, ಕರ್ನಾಟಕ 18%. ಯಾಕಾಗಿದೆ ಜಾಸ್ತಿ ಅಂತಂದ್ರೆ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಆಮೇಲೆ ಯುವ ನಿಧಿ, ಈ ದುಡ್ಡು ಖರ್ಚು ಮಾಡ್ತಕ್ಕಂಥ ಕೈಗಳಿಗೆ ಸಿಕ್ಕಿದ್ರಿಂದ ಹೆಚ್ಚು ಆರ್ಥಿಕ ಚಟುವಟಿಕೆಗಳು ಜಾಸ್ತಿಯಾಗಿ ನಮ್ಮ GST ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗಿದೆ. GST ಇವತ್ತು ಇಡೀ ದೇಶದಲ್ಲಿ 18% ಆಗಿದ್ರೆ ಈ ಗ್ಯಾರಂಟಿಗಳು ಕಾರಣ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಧರ್ಮಸ್ಥಳದ ಹೆಗ್ಡೆಯವರು ಪತ್ರ ಬರೆದಿದ್ದರು ನನಗೆ, ನೀವು ಶಕ್ತಿ ಯೋಜನೆಯನ್ನು ಮಾಡಿದ ಮೇಲೆ ಧರ್ಮಸ್ಥಳದ ದೇವಸ್ಥಾನ ಅದರ ಆದಾಯ ಜಾಸ್ತಿ ಆಗಿದೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ನೀವು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ ಅಂತೇಳಿ.